ಮೂವಿ ಹೇಗಿತ್ತು ಸರ್? ಮೂವಿ ಹೇಗಿತ್ತು? ಚೆನ್ನಾಗಿತ್ತಾ? ಸಾಂಗ್ಸ್ ಎಲ್ಲ ಹೇಗಿತ್ತು?
ಸಾಂಗ್ ಎಲ್ಲ ಚೆನ್ನಾಗಿದೆ, ಸೂಪರ್.
ಸರ್, ಮೂವಿ ಹೇಗಿತ್ತು?
ಚೆನ್ನಾಗಿದೆ.
ಹೌದಾ? ಹೇಗಿತ್ತು ಮೂವಿ? ಹೇಗಿತ್ತು?
ಮೂವಿ ಓವರ್ ಆಲ್ ನೋಡಿದ್ರೆ ಚೆನ್ನಾಗಿದೆ. ಅಂದ್ರೆ 1.5 ವರ್ಷ ಕಾದಿದ್ದಕ್ಕೂ ಒಳ್ಳೆ ಸಿನಿಮಾ ಕೊಟ್ಟಿದೀವಿ ಅಂತ ಒಂದು ಖುಷಿ ಪಡ್ತೀವಿ. ಆದ್ರೆ ಕೆಲವು ಕ್ಯಾರೆಕ್ಟರ್ನ ತುಂಬಾ ಕೆಟ್ಟದಾಗಿ ನನ್ ಫೀಲ್ ಆಯ್ತು. ಏನ್ ನಾನು ಆತರ ತೋರಿಸ್ಬೋದಿತ್ತ ಅವನು ನಿಜವಾಗ್ಲೂ? ಅಂದ್ರೆ ಒಂದ್ ಹೆಣ್ಣು ಪ್ರೀತಿ ಕೊಡಕ್ಕಾಗುತ್ತೆ, ಅದ್ರಲ್ಲೇ ತೋರಿಸಿದ್ರಲ್ಲ. ಅದಿತಿ ರಾವ್ದೂ ತೋರಿಸಿದ್ರು ಅವ್ರು. ಸರ್ ಏನೋ ಕೇಳಿದ್ರು, ಅದಿತಿ ರಾವ್ ಪ್ರೀತಿ ನೋಡಿಲ್ಲ, ಅವ್ರು ಪ್ರೀತಿ ಕೊಟ್ರು ಓಕೆ, 2 ವರ್ಷದ ಕಾಯ್ತಾ ಇದ್ರು, ಅದು ನೋಡಿದ್ರು. ಅಕಸ್ಮಾತ್ ಹಂಗೆ ರಚಿತಾ ರಾಮ್ನ ಅಷ್ಟೊಂದು ಕೆಟ್ಟದಕ್ಕೆ ಯಾಕೆ ತೋರಿಸಿದ್ರು? ಅದೊಂದು ನಾನು ಹೇಳ್ತಾ ಇರೋದಷ್ಟೇ. ಜೈನ್ ಜೈ ಕಿರಣ್.
ಮೂವಿ ಹೇಗಿತ್ತು?
ಚೆನ್ನಾಗಿದೆ, ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ ಹೇಗಿತ್ತು?
ಹಾ, ಎಲ್ಲ ಚೆನ್ನಾಗಿ ಮಾಡವ್ರೆ.
ರಚಿತಾ ಮ್ಯಾಮ್ದು ಆಕ್ಟಿಂಗ್ ಹೇಗಿತ್ತು?
ಯಾ, ಅವರು ಚೆನ್ನಾಗಿ ಮಾಡವ್ರೆ.
ಹಾರರ್ ಫುಲ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ ಅಲ್ಲ, ಹೇಗಿತ್ತು?
ಚೆನ್ನಾಗಿ ಮಾಡವ್ರೆ, ಹೀರೋನು ಚೆನ್ನಾಗಿ ಮಾಡವ್ರೆ.
ಓಕೆ.
ಯಾ.
ಸತೀಶ್ ಅವ್ರು ಚೆನ್ನಾಗಿ ಮಾಡಿದ್ದಾರೆ.
ಹಾ, ಚೆನ್ನಾಗಿದೆ. Thank you.
Satish ಅಭಿಮಾನಿ ಸಂಘದಿಂದ ನಾವು ಬಂದಿರೋ, ಆಟೋ ಚಾಲಕರ ಸಂಘದಿಂದ ಮಾತಾಡ್ತಾ ಇರೋದು ಸರ್. ನೋಡಿ, ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈ ಚಿತ್ರ ನಿರ್ದೇಶಕರಿಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರು ಇದು ಕಡಿಮೆನೇ ಅದು. ಏನಕ್ಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇದು ಒಂದು ಸಿನಿಮಾ ಪ್ರೀತಿಯಿಂದ ನೋಡಬೇಕು, ಮನಸ್ಸಿಂದ ನೋಡಬೇಕು. ಒಂದು ತಾಯಿ ಸೆಂಟಿಮೆಂಟ್ ಆಗಲಿ, ಒಂದು ಸ್ನೇಹಿತರ ಮೇಲೆ ಒಂದು ನಂಬಿಕೆ ಆಗಲಿ, ಇನ್ನೊಂದು ಮತ್ತೊಂದಾಗಲಿ, ಎಲ್ಲನೂ ಸೊಗಸಾಗಿ ಮೂಡಿ ಬಂದಿದೆ. ಇದು ನೆಕ್ಸ್ಟು ಇಂಟರ್ವಲ್ ಸೆಕೆಂಡ್ ಹಾಫ್ ಏನಿದೆ, ಸೆಕೆಂಡ್ ಹಾಫ್ ಭಾರಿ ಸೊಗಸಾಗಿ ಬಂದಿದೆ ಸಿನಿಮಾ ಇದು. ಮುಂದೆ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅಂತ ಒಂದು ಕ್ಯೂರಿಯಾಸಿಟಿ. ಸತೀಶ್ ಅವರು ಈ ಸಿನಿಮಾದಲ್ಲಿ ಇಂಟರ್ವಲ್ನಲ್ಲಿ ಅವರು ಸತ್ತೋಗಿದ್ದಾರೆ ಅಂತಲೇ ನಮಗೆ ಅನ್ಸೋದೇ ಇಲ್ಲ ಅದು. ಆ ಸಿನಿಮಾ ಹಂಗೆ ಹೋಗ್ತಾ ಹೋಗ್ತಾ ಸಿನಿಮಾ ಮುಗ್ದಿರೋದೇ ನಮ್ಗೆ ಗೊತ್ತಾಗಲಿಲ್ಲ ಇದು. ಅಷ್ಟು ಚೆನ್ನಾಗಿ ಸೊಗಸಾಗಿ ನಿರ್ದೇಶಕರು ಸಿನಿಮಾ ತೊಗೊಂಡೋಗಿದ್ದಾರೆ. ಈ ಸಿನಿಮಾ ನಿರ್ದೇಶಕರಿಗೆ ಮತ್ತು ನಿರ್ಮಾಪಕರಿಗೆ ಎಲ್ಲರಿಗೂ ಒಳ್ಳೇದಾಗಲಿ. ಸತೀಶ್ ಅವರಿಗೆ, ನಮ್ಮ KR ಪೇಟೆ ಅವರಿಗೆ ಎಲ್ಲರೂ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೀನಿ sir. Thank you, all the best Matinee sir. Thank you.